ನಮಸ್ಕಾರ ವೀಕ್ಷಕರೇ, ದಿನದ ಎಲ್ಲ ಪ್ರಮುಖ ಸುದ್ದಿಗಳನ್ನು ನಿಮಗೆ ತಲುಪಿಸೋ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ತಾಲೂಕು ಅಂಜುಮನ್ ಪಂಚ್ ಕಮಿಟಿಯನ್ನು ರಾಜ್ಯ ವಕ್ಫ್ ಬೋರ್ಡಿನ ನಿಯಮಾನುಸಾರ ರಚನೆಯಾಗಿಲ್ಲ. ಹೀಗಾಗಿ ಚುನಾವಣೆ ಮುಖಾಂತರ ಕಮಿಟಿ ಪುನರ್ ರಚನೆ ಮಾಡಬೇಕು ಎಂದು ಅಖಿಲ ಕರ್ನಾಟಕ ಮುಸ್ಲಿಂ ಹೋರಾಟ ಸಮಿತಿ ಅಧ್ಯಕ್ಷ ಅಬ್ದುಲ್ ನಯೀಂ ಅವರು ರಾಜ್ಯ ವಕ್ಫ್ ಮಂಡಳಿಗೆ ಒತ್ತಾಯಿಸಿದ್ದಾರೆ. ಈ ಕುರಿತು ರಾಜ್ಯ ವಕ್ಫ್ ಬೋರ್ಡ್ ಸಚಿವ ಜಮೀರ್ ಅಹಮದ್ ಖಾನ್, ರಾಜ್ಯಾಧ್ಯಕ್ಷ, ಕೊಪ್ಪಳ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಪ್ರತ್ಯೇಕವಾಗಿ ಪತ್ರ ಬರೆದು ಒತ್ತಾಯಿಸಿದ್ದಾರೆ. ಪಟ್ಟಣದಲ್ಲಿ ಮುಸ್ಲಿಂ ಸಮುದಾಯದ ಕೆಲ ಪಟ್ಟಭದ್ರ ವ್ಯಕ್ತಿಗಳು ಮನಬಂದ ಹಾಗೆ ಪಂಚ್ ಕಮಿಟಿಯನ್ನು ರಚಿಸಿಕೊಂಡು ಪಟ್ಟಣದ ಎಲ್ಲ ಮಸ್ಜಿದ್ಗಳಲ್ಲಿ ಎಲಾನ್ ಮಾಡಿಸಿದ್ದಾರೆ. ಜೊತೆಗೆ ಸಮಾಜದವರೊಂದಿಗೆ ಚೆಲ್ಲಾಟವಾಡುತ್ತಿದ್ದಾರೆ. ಅಲ್ಲದೆ ವಕ್ಫ್ ಬೋರ್ಡ್ ಅಧೀನದಲ್ಲಿರುವ ಶಾದಿ ಮಹಲ್ ಕಟ್ಟಡವನ್ನು ಸಹ ತೆರವುಗೊಳಿಸಿ ದೌರ್ಜನ್ಯ ಮೆರೆದಿದ್ದಾರೆ. ಹೀಗಾಗಿ ತಾಲೂಕಿನ ಮುಸ್ಲಿಂ ಸಮಾಜದ ಒಗ್ಗಟ್ಟು ಮತ್ತು ಏಳಿಗೆಗಾಗಿ ಕೆಡುಕು ಬಯಸಿ ವೈಯಕ್ತಿಕವಾಗಿ ಹಿತಾಸಕ್ತಿ ಬೆಳವಣಿಗೆ ಬಯಸುವ ವ್ಯಕ್ತಿಗಳನ್ನು ದೂರ ಇಟ್ಟು ವಕ್ಫ್ ಬೋರ್ಡ್ ನಿಯಮಾನುಸಾರ ಪಂಚ್ ಕಮಿಟಿ ರಚನೆ ಮಾಡಬೇಕಾದ ಅತಿ ಜರೂರಿದೆ. ಹೀಗಾಗಿ ಕೂಡಲೇ ಸಮಾಜದವರಿಂದ ಹೊಸದಾಗಿ ಕಮಿಟಿಯ ಸದಸ್ಯತ್ವ ನೋಂದಣಿ ಮಾಡಿಸಬೇಕು. ಬಳಿಕ ಅಧಿಕೃತ ಸದಸ್ಯರ ಪಟ್ಟಿ ಸಿದ್ಧಪಡಿಸಬೇಕು. ನಂತರ ಚುನಾವಣೆ ಮುಖಾಂತರ ಪಂಚ್ ಕಮಿಟಿಯನ್ನು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಬೇಕು ಎಂದು ಬರೆದ ಪತ್ರದಲ್ಲಿ ಅಧ್ಯಕ್ಷ ಅಬ್ದುಲ್ ನಯೀಂ ಅವರು ವಕ್ಫ್ ಬೋರ್ಡ್ ಪ್ರಮುಖರಲ್ಲಿ ಕೋರಿದ್ದಾರೆ.
ಅಖಿಲ ಕರ್ನಾಟಕ ಮುಸ್ಲಿಂ ಹೋರಾಟ ಸಮಿತಿ ಬೆಂಗಳೂರು ವತಿಯಿಂದ ಕೇಳಿಕೊಳ್ಳುವುದೇನೆಂದರೆ, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಾಲೂಕಾ ಮಟ್ಟದ ಪಂಚ್ ಕಮಿಟಿ ಹಾಗೂ ಕುಷ್ಟಗಿ ಪಟ್ಟಣದ ಪಂಚ್ ಕಮಿಟಿಯನ್ನು ಅನೇಕ ವರ್ಷಗಳಿಂದ ನಿರ್ಮಾಣ ಆಗ್ತಾ ಇಲ್ಲ. ಕಾರಣ ಏನಪ್ಪ ಅಂದರೆ, ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮ ಸ್ವ ಇಚ್ಛೆಯಿಂದ ತಮ್ಮ ಸ್ವ ತಮಗೆ ಸ್ವಸಹಾಯ ಮಾಡುವವರಿಗೆ ಅವರಿಗೆ ನೇರವಾಗಿ ಹತ್ತಿರದಲ್ಲಿ ಇಟ್ಟುಕೊಂಡು ಸಮಾಜದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡುತ್ತಾ ಪಂಚ್ ಕಮಿಟಿಯನ್ನು ನಿರ್ಮಾಣ ಮಾಡುತ್ತೀವಿ ಎಂದು ಎಲ್ಲ ಮಸೀದಿಗಳಲ್ಲಿ ಏಲಾನು ಮಾಡುತ್ತಾ ಪದೇ ಪದೇ ದಿನ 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 ನಾಟಕವನ್ನು ಆಡುತ್ತಿದ್ದಾರೆ. ಆದ ಕಾರಣ ಮುಸಲ್ಮಾನ್ ಸಮಾಜದ ಬ ಪಟ್ಟಣದ ಮುಸಲ್ಮಾನ್ ಸಮಾಜದವರಿಗೆ ಆಗಲಿ, ತಾಲೂಕಾ ಮುಸ್ಲಿಂ ಸಮಾಜದವರಿಗಾಗಲಿ ಅಚ್ಚುಕಟ್ಟಾಗಿ ವಕ್ಫ್ ಬೋರ್ಡ್ನಿಂದ ತಮ್ಮ ಅಧಿಕಾರಿಗಳ ಮುಖಾಂತರ ಅಚ್ಚುಕಟ್ಟಾಗಿ ಸಮಾಜದ ಅಭಿವೃದ್ಧಿಗಾಗಿ, ಸಮಾಜದ ಏಳಿಗೆಗಾಗಿ, ಸಮಾಜದ ಹಿತಕ್ಕಾಗಿ ಒಂದು ವಕ್ಫ್ ಮಂಡಳಿಯಿಂದ ನೇರವಾಗಿ ಕುಷ್ಟಗಿ ತಾಲೂಕಾ ಹಾಗೂ ಕುಷ್ಟಗಿ ಪಟ್ಟಣದ ಪಂಚ್ ಕಮಿಟಿಯನ್ನು ನಿರ್ಮಾಣ ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೆ. ಕಾರಣ ಏನಪ್ಪ ಅಂದರೆ, ಈ ಎದಕ್ಕೆ ಕೇಳ್ತಾ ಇದ್ದೀವಿ ಅಂದರೆ, ಇತ್ತೀಚೆಗೆ ಹಿರಿಯರ ಪಂಚ್ ಕಮಿಟಿ ಎಂದು ಹೇಳಿಕೊಂಡು ಕುಷ್ಟಗಿ ಪಟ್ಟಣದ ಶಾದಿ ಮಹಲನ್ನು ನಿರ್ಮಾಣ ಹೊಡೆದು ಹಾಕಿ ಸಮಾಜದ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಆದ ಕಾರಣ ಈ ಈ ಥರ ಅವಘಡಗಳನ್ನು ಸಂಭವಿಸಲಾರದ ಕಾರಣ ಆಗಬಾರದು ಎಂದು ಮುಂದಿನ ದಿನಗಳಲ್ಲಿ ಈ ತಮಗೆ ನಾನು ಒತ್ತಾಯ ಮಾಡುತ್ತೇನೆ. ತಾವು ಕೊಪ್ಪಳದ ಅಧಿಕಾರಿಗಳ ಮುಖಾಂತರ ಕೊಪ್ಪಳದ ಅಧಿಕಾರಿಗಳ ಮುಖಾಂತರ ನೇರವಾಗಿ ಕುಷ್ಟಗಿ ಪಟ್ಟಣದ ವಕ್ಫ್ ಮಂಡಳಿಯ ಅಧಿಕಾರಿಗಳನ್ನು ಕಳಿಸಿ, ವಕ್ಫ್ ಸಲಹಾ ಸಮಿತಿಯನ್ನು ಕೊಪ್ಪಳದಿಂದ ಕಳಿಸಿ ಕುಷ್ಟಗಿ ಪಂಚ್ ಕಮಿಟಿಯನ್ನು ಮಾಡಬೇಕೆಂದು ತಮ್ಮಲ್ಲಿ ನೇರವಾಗಿ ಕೈ ಮುಗಿದು ನಾನು ಅಬ್ದುಲ್ ನಯೀಂ, ರಾಜ್ಯ ಅಖಿಲ ಕರ್ನಾಟಕ ಹೋರಾಟ ಸಮಿತಿ ಅಧ್ಯಕ್ಷರಾಗಿ ವಿನಂತಿಸಿಕೊಳ್ಳುತ್ತೇನೆ.
ಸುದ್ದಿ ಇಷ್ಟವಾದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ. ನಮ್ಮ ವಾಹಿನಿಯಿಂದ ನಿತ್ಯ ಪ್ರಸಾರವಾಗುವ ಸುದ್ದಿಗಳ ಮಾಹಿತಿ ತಿಳಿಯಲು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಒತ್ತಿ.